ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನೆಲ್ಲ.
ಆಮೇಲೆ ಹಿಂಗೆ ಒಂದಿನ ಅವ್ರ ಕೈನೆಟಿಕ್ ಹೊಂಡಲ್ಲೇ ಬಲ್ಮುರಿಗೆ ಹೋದ್ವಿ. ಹದಿನಾರು ಹದಿನಾರು ರೂಪಾಯಿ ಕೊಟ್ಟು ಎರಡು ಮಟನ್ ಬಿರಿಯಾನಿ ತೊಗೊಂಡ್ವಿ. ಬಿಯರ್ ಬಂದು ಹದಿನಾರು ರೂಪಾಯಿ. ಅದನ್ನ ಕುಡಿಯೋಕೆ ಒನ್ ಅವರು ಏನು ಎಲ್ಲ ನೋಡೋದು, ಅಲ್ಲಿ ನೋಡೋದು, ಅಲ್ಲಿ ಯಾರೋ ಬಂದ್ರು ನೋಡೋದು, ಇಲ್ಲಿ ನೋಡೋದು. ಗಾಡಿನ ಮೈಲೇಜ್ ಜಾಸ್ತಿ ಬರಬೇಕು ಅಂದರೆ ಡೌನಲ್ಲಿ ಆಫ್ ಮಾಡಬೇಕು. ಇದು ಬಿದ್ದೆ ನಾನು ಕಳಿಸಿದ್ದೆ ಅವ್ರಿಗೆ. ಆ ಹೀರೋ ಸೆಕೆಂಡ್ ಹೀರೋ ಕ್ಯಾರೆಕ್ಟರ್ ಬೇಕು ಅಂತ ಅಲ್ಲಿ ಹೋದರೆ Darshan sir cut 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 ಅಂದರು. ಆಮೇಲೆ ಹೀರೋಯಿನ್ ಕಿವಿಗೆ ಬರ್ತಾಳೆ, ಅದೇನೋ ಅಂತ ಏನಾಯಿತು ಅಂತ ಗೊತ್ತಿಲ್ಲ. ಅಲ್ಲಿ ಆಲ್ರೆಡಿ ಅವ್ರು ಬಂದರು, ಇವರಿಲ್ಲ. ಕಣ್ಣಲ್ಲಿ ನೀರು ಹಾಕೊಂಡು ಹೊರಡ್ತಾ ಇದ್ರು. ಅಮೌಂಟ್ ಏನಾದ್ರು ಇದೆಯಾ, ಹತ್ತು ರೂಪಾಯಿ ಕೊಡು, ಐದು ರೂಪಾಯಿ ಕೊಡು, ಎಷ್ಟಾಯ್ತಾ, ಇನ್ನೂರು ರೂಪಾಯಿ ಕೊಟ್ಟು ಕಳಿಸಿದ್ವಿ. ಇನ್ನೊಂದು ಹತ್ತು ದಿನ ನೋಡು ಪೇಪರಲ್ಲಿ ಬರುತ್ತೆ, ಮೆಜೆಸ್ಟಿಕ್ ಅಂತ ಪಿಕ್ಚರ್ ಹೆಸರು.
ನಾನೇ ನಾನೇ ರಾಜಾಧಿರಾಜ ಎಂದೆಂದಿಗೂ.
ಒಂದು ತಿಂಗಳು ಹೋದೆ ಟ್ಯೂಷನ್ಗೆ. ಅವರು ಒಂದು ತಿಂಗಳು ದರ್ಶನ್ ಸಾರು ಬಂದರು ನನ್ನ ಜೊತೆ. ಎರಡು ತಿಂಗಳು ಆ ಥರ ಹೋದ್ವಿ. ಆಮೇಲೆ ನಮಗೆ ಖರ್ಚಿಗೆ ದುಡ್ಡಿಲ್ವಲ್ಲ, ಏನು ಮಾಡೋಣ ಏನು ಮಾಡೋಣ ಹಿಂಗೆ ನಾನೊಂದು ಐಡಿಯಾ ಕೊಟ್ಟೆ, ಕೆಟ್ಟ ಐಡಿಯಾ ಕೊಟ್ಟೆ.
ದರ್ಶನ್ ಅವ್ರಿಗೆ.
ಹ್ಞೂ, ಟ್ಯೂಷನ್ದು ದುಡ್ಡು ಇಸ್ಕೊಳ್ಳೋಣ ಮನೇಲಿ, ಟ್ಯೂಷನ್ಗೆ ಬೇಡ ಹೋಗೋದು, ನಾವು ಟ್ಯೂಷನ್ಗೆ ಹೋಗಿ ದಬಾಕೋದು ಅಷ್ಟರಲ್ಲೇ ಇದೆ, ಇನ್ನೂರೈವತ್ತು ರೂಪಾಯಿ ಏನಾದ್ರು ಖರ್ಚು ಮಾಡೋಣ, ಟ್ಯೂಷನ್ಗೆ ಯಾಕೆ ಸುರಿಯೋದು ಸುಮ್ಮನೆ, ನಾವು ತಿನ್ನೋಣ. ಹ್ಞೂ ಆಯಿತು ಫಿಕ್ಸ್. ಅವ್ರಿಗೆ ಈ ಬೇಕ್ರಿ ಐಟಮ್ ಎಲ್ಲ ಇಷ್ಟ ದರ್ಶನ್ ಸರ್ಗೆ. ಅಲ್ಲಿ ರಾಘವೇಂದ್ರ ಬೇಕ್ರಿ ಅಂತಿತ್ತು ರಾಮಸ್ವಾಮಿ ಸರ್ಕಲ್ಲಿ, ಈಗಲೂ ಇದೆ. ಜ್ಯೋತಿ ಬೇಕ್ರಿನ ರಾಘವೇಂದ್ರ ಮರ್ತುಬಿಟ್ಟಿದ್ದೀನಿ. ಅಲ್ಲಿ ಕಸ್ಟರ್ಡ್ ಮಿಲ್ಕು ಹತ್ತು ರೂಪಾಯಿ, ಇಷ್ಟು ದೊಡ್ಡ ಲೋಟದಲ್ಲಿ ಕಸ್ಟರ್ಡ್ ಮಿಲ್ಕ್ ಅಂತ ಈ ಬಾದಾಮಿ ಹಾಲು ಥರ ಎಲ್ಲ ಅದಕ್ಕೆಲ್ಲ ಹಾಕಿ ಕೋಲ್ಡು ಅದು ಕುಡಿತಿದ್ರು, ಅವ್ರಿಗೆ ಅದಿಷ್ಟ. ಆಮೇಲೆ ಕೋನ್ ಕೇಕ್ ಅಂತ ಬರೋದು, ಇವತ್ತು ಬೇಕ್ರಿಲಿ ಇಟ್ಟಿರ್ತಾರೆ, ಈ ಐಸ್ ಕ್ರೀಮ್ ಥರ ಕೇಕ್ ಥರ ಪೈಪ್ ಥರ ಹಿಂಗಿರುತ್ತೆ, ಅದರೊಳಗಡೆ ಕ್ರೀಮ್ ಎಲ್ಲ ತುಂಬಿಟ್ಟಿರ್ತಾರೆ, ಹಿಂಗೆ ಇಟ್ಟಿರ್ತಾರೆ. ಅದು ಅಷ್ಟೇ ಹತ್ತು ರೂಪಾಯಿ, ಇಷ್ಟು ದಪ್ಪ ಇಷ್ಟು ಉದ್ದ ಚೆನ್ನಾಗಿತ್ತು. ಅದರಲ್ಲಿ ಬೈಟು, ಕಸ್ಟರ್ಡ್ ಮಿಲ್ಕಲ್ಲಿ ಬೈಟು, ಯಾಕಂದರೆ ದುಡ್ಡಿಲ್ವಲ್ಲ ಅವರು ಹಂಗೆ ಮಾಡಿ ಮಾಡಿ ಹತ್ತು ರೂಪಾಯಿ. ಈಗ ಟ್ಯೂಷನ್ ದುಡ್ಡು ಬಂದಮೇಲೆ ಬೈಟು ಎಲ್ಲ ಇಲ್ಲ. ಇಬ್ಬರು ಒಂದೊಂದು ಕಸ್ಟರ್ಡ್ ಮಿಲ್ಕು ಒಂದೊಂದು ಕೋನ್ ಕೇಕು ತಿನ್ನೋದು, ಅಲ್ಲಿ ಪಾನಿಪುರಿ ತಿನ್ನೋದು, ಇಲ್ಲಿ ತಿನ್ನೋದು, ಅಮ್ಮ ಟ್ಯೂಷನ್ ಹ್ಞೂ ಈಗ ಮುಗಿಸ್ಕೊಂಬಂದೆ ಅನ್ನೋದು. ಅವರು ಹಂಗೆ ಈಗ ಆ್ಯಕ್ಟಿಂಗ್ ಹೆಂಗೆ ಮಾಡ್ತಿದ್ದಾರೆ ಅದು ಮಾಡಿರ್ತಾರೆ. ನಾವು ಹಂಗೆ ಕಲಾವಿದ್ರ ಮಕ್ಕಳು ಮಾಡಿದ್ದೀವಿ. ಆಮೇಲೆ ಇಬ್ಬರು ಕಲಾವಿದ್ರ ಮಕ್ಕಳು ಒಂದು ಆರು ತಿಂಗಳು ಸಂಬಳ ತಗೊಂಡ್ವಿ, ಇನ್ನೂರೈವತ್ತು ಇನ್ನೂರೈವತ್ತು.
ಇಬ್ಬರು ಕಲಾವಿದರು ಮಕ್ಕಳು. ಹಾಂ,
ಕೆಲ್ಸಕ್ಕೆ ಹೋಗ್ತಾ ಇದೀವಿ ನಾವು ಹೆಮ್ಮೆಯಿಂದ. ಕೆಲ್ಸಕ್ಕೆ ಹೋಗ ಇನ್ನೂರೈವತ್ತು ರೂಪಾಯಿ ಏನು ತಮಾಷೆ ನಮ್ಮ ಮೂವತ್ತು ವರ್ಷ ಮುಂಚೆ. ಒಂದು ಒಂದು ತಿಂಗಳು ಕರೆಕ್ಟಾಗಿ ಅದನ್ನು ಮೇಂಟೈನ್ ಮಾಡ್ತಿದ್ವಿ. ಇನ್ನೂರೈವತ್ತು ದುಡ್ಡು ಇನ್ನೂರೈವತ್ತು ರೂಪಾಯಿ ಸಂಪಾದನೆ ಮಾಡೋದು ದೊಡ್ಡದಲ್ಲ, ಅದನ್ನು ಮೇಂಟೈನ್ ಮಾಡಬೇಕು. ನಾವು ಕಸ್ಟರ್ಡ್ ಮಿಲ್ಕು ದಿನ ಕಸ್ಟರ್ಡ್ ಮಿಲ್ಕ್ ಕುಡಿಯೋಕ್ಕಾಗಲ್ಲ, ದಿನ ಪಾನಿಪುರಿ ತಿನ್ನೋಕ್ಕಾಗಲ್ಲ, ಸಂಡೇ ಇನ್ನೆಲ್ಲ ಹೋಗ್ಬೇಕು, ಈ ಥರದ್ದೆಲ್ಲ ಇತ್ತು. ಅವಾಗ ಅವಾಗ ಸಿನಿಮಾಗೆ ದುಡ್ಡು ಸುರಿಬೇಕು, ಯಾಕಂದ್ರೆ ನಾವು ಇರೋದೇ ಅನ್ನ ತಿಂತಿರೋದು ಅದರಲ್ಲೇ. ಇದ್ರ ಮಧ್ಯೆ ವಾರಕ್ಕೊಂದ್ಸಲ ಇಲ್ಲ ಹದಿನೈದು ದಿನಕ್ಕೊಂದ್ಸಲ ಇನ್ನೊಂದು ಕ್ರಿಯೇಟ್ ಆಗುತ್ತೆ. ಏನು ಕ್ರಿಯೇಟ್ ಆಗುತ್ತೆ? ಸಂಬಳ ಬರ್ತಾ ಇದೆಯಲ್ಲ ನಮ್ಗೆ ಇನ್ನೂರೈವತ್ತು ರೂಪಾಯಿ. ಬಲ್ಮುರಿಗೆ ಹೋಗೋದು, ಬಲ್ಮುರಿಗೆ ಹೋಗೋದು ಏನು ಮಾಡೋದು, ಅಲ್ಲಿ ಟೂ ವೀಲರು ದರ್ಶನ್ ಸರ್ದು ಕೆನೆಟಿಕ್ ಹೊಂಡ ಇತ್ತು, ನಂದು ಬಜಾಜ್ ಇತ್ತು, ನಂದು ಬಸ್ಸಲ್ಲಿ. ಆಮೇಲೆ ಆಮೇಲೆ ಇವ್ರು ಕೆನೆಟಿಕ್ ಹೊಂಡ ಥರ ಸ್ಟಾರ್ಟ್ ಮಾಡಿದ್ರಲ್ಲ,
ದರ್ಶನ್ ಅವ್ರು ಮೊದಲು ಗರಡಿ ಕೊಂಡ ತಗೊಂಡಿದ್ರು.
ಕೆನೆಟಿಕ್ ಹೊಂಡ ವೈಟ್ ಕಲರ್ ಇವತ್ತು ಮನೇಲಿ ನಿಲ್ಲಿಸಿದ್ದಾರೆ. ಆಮೇಲೆ ಅವ್ರು ಕೆನೆಟಿಕ್ ಹೊಂಡ, ನಮ್ಮ ಕೆನೆಟಿಕ್ ಹೊಂಡ ಇಲ್ವಲ್ಲ. ನಮ್ಮ ಅಪ್ಪಂದು ಬಜಾಜ್ ಚತಕ್ಕಿತ್ತು. ನಾನು ಹಂಗೆ ಹಿಂಗೆ ಆಡಿ ಬಜಾಜ್ ಚಕ್ ಚತಕ್ ಹಿಂದೆ ಸ್ಟೆಪ್ನಿ ಬರ್ತಲ್ಲ ಅದೆಲ್ಲ ತೆಗ್ಸ್ಬಿಟ್ಟು ಅಸಹ್ಯ ಕಾಣ್ತದಲ್ಲ ತಾತಪ್ಪನ ಥರ ಆಗೋಯ್ತದೆ ಅಂದ್ಬಿಟ್ಟು ಅದೆಲ್ಲ ತೆಗ್ಸಿ ಬಣ್ಣ ಹೊಡೆದು ಅದಕ್ಕೆಲ್ಲ ಗ್ರಿಪ್ಪರ್ ಹಾಕಿ ಏನೇನೋ ಮಾಡಿ ಸ್ಟ್ಯಾಂಡ್ ಸೈಡ್ ಸ್ಟ್ಯಾಂಡ್ ಹಾಕಿ ಏನೋ ಒಂದು ಮೇ ಒಂದು ಕರ್ನಾಟಕದಿಂದ ಕೂಲಿಂಗ್ ಗ್ಲಾಸ್ ರೇಂಜಿಗೆ ಬಂದೆ. ಮನೇಲಿ ನಮ್ಮ ಅಮ್ಮನ ಹತ್ರ ಪೆಟ್ರೋಲು ನಂಗೆ ಚೆನ್ನಾಗಿ ಜ್ಞಾಪನ ಇದೆ ಇವತ್ತುವೆ. ಹದಿನಾರು ರೂಪಾಯಿ ಪೆಟ್ರೋಲು ಇತ್ತು, ಹದಿನಾರು ರೂಪಾಯಿ ಇತ್ತು.
ಲೀಟ್ರು.
ಹ್ಞೂ ಹದಿನಾರು ರೂಪಾಯಿ ಇತ್ತು. ಅಲ್ಲ, ನನಗೆ ಪೆಟ್ರೋಲು ಗೊತ್ತಿದ್ದಂಗೆ ಹನ್ನೆರಡು ರೂಪಾಯಿನೋ ಹನ್ನೊಂದು ರೂಪಾಯಿನೋ ಇದ್ದಿದ್ದುಂಟು. ಬಟ್ ಇಲ್ಲಿ ಕಾಲೇಜಲ್ಲಿ ಹದಿನಾರು ರೂಪಾಯಿ ಇತ್ತು, ನಂಗೆ ಚೆನ್ನಾಗಿ ಗೊತ್ತು. ಎಂಟು ರೂಪಾಯಿ ಇಸ್ಕೊಂಡು ಹಾಕ್ಕೊಂಡು ಪೆಟ್ರೋಲು. ನಾನೊಂದು ವಿದ್ಯೆ ಕಲಿಸಿದ್ದೆ ದರ್ಶನ್ ಸರ್ಗೆ, ಅವ್ರಿಗೆ ಗೊತ್ತು ಚೆನ್ನಾಗಿ. ಇದನ್ನೇನಾದ್ರು ನೋಡಿದ್ರೆ ನಗ್ತಾರೆ ಅವರು, ನೋಡಿದ್ದಾರೆ, ಹೇಳಿದ್ದೀನಿ. ಏನಂತಂದರೆ ಗಾಡಿನ ಮೈಲೇಜ್ ಜಾಸ್ತಿ ಬರಬೇಕು ಅಂದರೆ ಡೌನಲ್ಲಿ ಆಫ್ ಮಾಡಬೇಕು. ಇದು ವಿದ್ಯೆ ನಾನು ಕಲಿಸಿದ್ದೆ ಅವ್ರಿಗೆ.
ಏನು ಸಂಶೋಧನೆ ಸರ್?
ಹಾಂ, ನಾನು ಕಂಡುಹಿಡಿದಿದ್ದು. ಅದೆಲ್ಲ ನೂರು ಮೂವತ್ತು ಜನ ಕಂಡುಹಿಡಿದಾರೆ, ನನಗೆ ನಾನು ಕಂಡು ಹಿಡ್ಕೊಂಡೆ. ನಾನು ಎಂಟು ರೂಪಾಯಿ ಪೆಟ್ರೋಲ್ ಹಾಕ್ಸೋದು ಅರ್ಧ ಲೀಟ್ರು, ಎಲ್ಲಿ ಡೌನ್ ಸಿಗುತ್ತೆ ಅಲ್ಲಿ ಆಫ್ ಮಾಡೋದು. ಏನು ಮೈಲೇಜು ಅಂತೀರ ಗಾಡಿ. ಆಮೇಲೆ ಅದು ಅದು ಆಮೇಲೆ ನಮ್ಮ ಹತ್ರ ದುಡ್ಡು ಬೇಕಲ್ಲ, ಅದನ್ನು ಮೇಂಟೈನ್ ಮಾಡ್ತಿದ್ದೀವಿ ಇದನ್ನು. ಆಮೇಲೆ ಹಿಂಗೆ ಒಂದಿನ ಅವ್ರ ಕೈನೆಟಿಕ್ ಹೊಂಡಲ್ಲೇ ಬಲ್ಮುರಿಗೆ ಹೋದ್ವಿ. ನಂದು ಬಜಾಜ್ ಚದಕ್ಕೂ ಬೇಡ ಅಂದ್ಬಿಟ್ಟು ನಾಳೆ ತರಲ್ಲ ಬೇಡ ಪ್ಲ್ಯಾನ್ ಮಾಡ್ಕೊಂಡು ನೀವು ತಂದ್ಬಿಡಪ್ಪ ಕೈನೆಟಿಕ್ಕು.
ಇಬ್ಬರು.
ಎಂಟು ರೂಪಾಯಿ ಕೊಟ್ಟರೆ ಅರ್ಧ ಲೀಟ್ರ್ ಪೆಟ್ರೋಲು. ಇಬ್ಬರು ಹೋಗ್ಬಿಟ್ವಿ.
ಹ್ಞೂ.
ಹೋಗ್ತಾ ಬಜೆಟ್ ಇನ್ನೂ ಒಂದು ಕಡೆ ಅಲ್ಲಿ ಹನುಮಂತ ಹೋಟ್ಲು ಬಿರಿಯಾನಿ ಕೇಳಿದಿರ ನೀವೆಲ್ಲ, ಫೇಮಸ್ಸು ಹನುಮಂತ ಪಲಾವು.
ಹನುಮಂತ ಪಲಾವು.
ಹನುಮಂತ ಪಲಾವ್ ಪಕ್ಕ ಇನ್ನೊಂದು ಇದೆ, ಇವತ್ತಿಗೂ ಇದೆ, ವೈಭವ್ ಮಿಲಿಟ್ರಿ ಹೋಟ್ಲ್ ಅಂತ ದೊಡ್ಡದು. ಅಲ್ಲೂ ಭಾರಿ ಫೇಮಸ್ಸು. ಹದಿನಾರು ರೂಪಾಯಿ ಮಟನ್ ಬಿರಿಯಾನಿ ಒಂದಕ್ಕೆ. ಹದಿನಾರು ಹದಿನಾರು ರೂಪಾಯಿ ಕೊಟ್ಟು ಎರಡು ಮಟನ್ ಬಿರಿಯಾನಿ ತೊಗೊಂಡ್ವಿ ಪಾರ್ಸೆಲ್ಲು.
ಪಾರ್ಸಲು
ದರ್ಶನ್ ಸಾರು ನಾನಿಬ್ಬರುವೆ. ಆಮೇಲೆ ಬಿಯರು ಬಂದು ಹದಿನಾರು ರೂಪಾಯಿ, ಅದು ಕೂಡ ಅದು ಕೂಡ ಹದಿನಾರು ರೂಪಾಯಿನೇ. ಅದಕ್ಕೆ ದುಡ್ಡಿಲ್ಲ, ಒಂದು ತೊಗೊಳೋದು. ಒಂದು ತೊಗೊಂಡು ನಾನು ಮನೆಯಿಂದ ಟವಲ್ ತೊಗೊಂಡು ಹೋಗ್ತಿದ್ದೆ. ಯಾರು ನೋಡ್ತಾರೆ ಟವಲ್ ಸುತ್ತೋದು ಅದಕ್ಕೆ.
ಬಾಟ್ಲಿಗೆ.
ಹಾಂ, ಟವಲ್ ಸುತ್ತಿ ಬ್ಯಾಗೆಲ್ಲ ಹೆಂಗೋ ಇಟ್ಕೊಂಡು ಅಷ್ಟೇ. ಅದೇ ಫಸ್ಟು. ಅಂದರೆ ನಾವಿಬ್ಬರು. ಇನ್ನೇನು ಕಾಲೇಜು ಮೆಟ್ಲತ್ತದ್ಮೇಲೆ ನಾವು ಕಾಲೇಜಲ್ಲಿ ಕೆಲಸ ಎಲ್ಲ ಬಿಟ್ಮೇಲೆ ಆಮೇಲೆ ಆ ಪಾರ್ಟಿ ಫಂಕ್ಷನು ನಮ್ಮ ರಿಲೇಷನ್ಸ್ದು ಊರಬ್ಬ ಅದೆಲ್ಲ ಇರೋದು. ಬಟ್ ಗೊತ್ತಿದ್ದು ಅವತ್ತೇ ಅದು, ಅದೇನು ಅಂತ ಗೊತ್ತಿದ್ದು. ಒಂದು ತೊಗೊಂಡೋಗಿ ನಾವಲ್ಲಿ ಬಲ್ಮುರಿಲಿ ಅಲ್ಲಿ ಒಳಗಡೆ ಹೋದರೆ ಎಡಮುರಿ ಅಂತಿದೆ, ಎಡಮುರಿ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟು ಬೈಟು ಬಿಯರ್ನ ಅದನ್ನು ಕುಡಿಯೋಕೆ ಒನ್ ಅವರು ಏನು ಎಲ್ಲ ನೋಡೋದು, ಅಲ್ಲಿ ನೋಡೋದು, ಅಲ್ಲಿ ಯಾರೋ ಬಂದರು ನೋಡೋದು, ಇಲ್ಲಿ ನೋಡೋದು, ಹೆಂಗೆ ಹಂಗೆ ಅಷ್ಟು ಭಯ. ಇದರಿಂದ ಚೂರು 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 ಹಿಂಗೆ ತೊಗೊಂಡ್ವಿ. ಕುಡಿದ್ಬಿಟ್ಟು ಬಿರಿಯಾನಿ, ಮಟನ್ ಬಿರಿಯಾನಿ, ಇಬ್ಬರು ಒಂದೊಂದು ಬಿರಿಯಾನಿ ತೊಗೊಂಡು, ನೋಡಪ್ಪ ಏನು ಕೇಳೋಂಗಿಲ್ಲ ಸಾಲ್ಟೇಜ್ ಆದರೆ, ನಾನೇ ಹೇಳ್ಬಿಡ್ತಿದ್ದೆ ಫಸ್ಟು.
ಹಾಂ, ಹದಿನಾರು ರೂಪಾಯಿ ಬಿರಿಯಾನಿ.
ಒಂದು ಮಟನ್ ಬಿರಿಯಾನಿಲಿ ಮೂರ್ನಾಲ್ಕು ಪೀಸ್ ಇರುತ್ತೆ, ನಂದರಲ್ಲೂ ಇರುತ್ತೆ, ನಾನು ಕೇಳಲ್ಲ, ನೀವು ಕೇಳಬೇಡಿ, ನೀನು ಕೇಳಬೇಡಪ್ಪ, ದೊಡ್ಡ ಬಾಡಿ ಅಲ್ವಾ, ಸಾಲಲ್ವಾ ಏನೋ ಇನ್ನು ಸ್ವಲ್ಪ ಕೊಡು, ಹಂಗೆಲ್ಲ ಆಗ್ಬಿಡುತ್ತೆ ಅಂದರೆ ಫಸ್ಟೇ ಹೇಳ್ಬಿಡ್ತಿದ್ದೆ. ನೀರ ಹತ್ರ ಕೂತ್ಕೊಂಡು ತಿನ್ಬಿಟ್ಟು ಬಾರಪ್ಪ, ನಾನು ನೀರಿಗೆ ಮಾತ್ರ ಇಳಿಯಲ್ಲ. ಅವ್ರಿಗೆ ಇವತ್ತು ಸ್ವಿಮ್ಮಿಂಗ್ ಬರೋಲ್ಲ ಅಂತ ಅಂದ್ಕೊಂಡಿದ್ದೀನಿ, ಅವತ್ತಂತೂ ಬರ್ತಾ ಇರಲಿಲ್ಲ. ನಂಗೆ ನೀರಂದರೆ ಭಯ. ಇಲ್ಲ ಏನಾಗಲ್ಲ ಬಾ, ನೀನು ಇಷ್ಟುದ್ದ ಇದೆ ಮುಳುಗಲ್ಲ ಬಾರಪ್ಪ ನೀನು. ನಾವೇನೋ ಹಿಂಗೆ ನನಗೆ ಈಜು ಬರ್ತಿತ್ತು, ಈಜೆಲ್ಲ ಹಿಂಗೆ ಆಡ್ಕೊಂಡು ಅಲ್ಲೇ ಇಷ್ಟು ತನಕ ಬ ಬರೋದಷ್ಟೇ. ಅವರು ಬಂದ್ಬಿಟ್ಟು ಇಷ್ಟು ಇಷ್ಟು ಒದ್ದೆ ಆಗ್ತಿರಲಿಲ್ಲ, ಸುಮ್ಮನೆ ಹಿಂಗೆ ಅಂದ್ಬಿಟ್ಟು ಹಿಂಗೆ ಬಂದ್ಬಿಡೋರು. ಹೆದರಿಕೆ, ಈಜು ಬರಲ್ವಲ್ಲ ಯಾಕೆ ಬೇಕು ಅಂದ್ಬಿಟ್ಟು. ಆಮೇಲೆ ಮುಗಿಸ್ಕೊಂಡು ಮಾಮೂಲಿ ಹಾಡು ಗೀಡು ಆಡ್ಕೊಂಡು ಸುಮ್ಮನೆ ಹಂಗೆ ವಾಪಸ್ ಆಗ್ತಿದ್ವಿ. ವಾಪಸ್ಸು ಲೇಟಾಗಿ ಹೋಗ್ಬೇಕು, ಆರು ಗಂಟೆ ಸ್ಮೆಲ್ ಗಿಲ್ ಬಂದರೆ ಅದಕ್ಕೆ ಎರಡು ಬಾಳೆಹಣ್ಣು ತಿನ್ನು, ಅದಕ್ಕೆ ಅದು ತಿನ್ನು, ಇದು ತಿನ್ನು, ಅಡಿಕೆ ತಿನ್ನು, ಒಂದೊಂದಲ್ಲ ಮಾಡ್ಕೊಂಡು ಒಂದೆರಡು ಸಲ ಹೋಗಿದ್ದೆ.
ಬಸಣ್ಣಿ ಬಾ, ಬಸಣ್ಣಿ ಬಾ, ಬಜಾರು ನಮ್ದ ಇವತ್ತು ಬಸಣ್ಣಿ ಬಾ.
ಅದೇನು ಕಂಟಿನ್ಯೂ ಇರ್ತಿರಲಿಲ್ಲ. ಕಂಟಿನ್ಯೂ ಇರಬೇಕು ಅಂತಂದರೆ ಕಾಲೇಜು ಇರ್ಬೇಕಲ್ಲ, ಇನ್ನು ನೆಕ್ಸ್ಟ್ ಮಂತೇ ಎಕ್ಸಾಮ್ ಲಾಸ್ಟು. ನಮಗೆ ಡಗ ಡಗ ಅಂತ ಆಯಿತು ಎದೆ, ಎಕ್ಸಾಮ್ಗೆಲ್ಲ ಭಯ. ಇನ್ನೂರೈವತ್ತು ರೂಪಾಯಿ ಹೊಂಟೋಯ್ತಾ ಇದೆಯಲ್ಲ ನಮ್ದು ಐದನೇ ತಿಂಗಳು, ಟ್ಯೂಷನೇ ಇಲ್ವಲ್ಲ, ಈ ಥರ ಪ್ರಾಬ್ಲಮ್.
ಟ್ಯೂಷನ್ ಎಕ್ಸಾಮ್ ಆಗಾದ್ಮೇಲೆ ಟ್ಯೂಷನ್ ಇಲ್ವಲ್ಲ, ದೊಡ್ಡ ಪ್ರಾಬ್ಲಮ್.
ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ಟಿದ್ದೀನಿ, ಇನ್ನೂರೈವತ್ತು ರೂಪಾಯಿ ಹೋಯ್ತಲ್ಲ ನನ್ನ ಸಂಬಳ.
ಫೇಲಾದಾಗ ಕಣ್ಣೀರು ಹಾಕಿಲ್ಲ ನೀವು.
ಏ ಇಲ್ಲ ಇಲ್ಲ ಹಾಕಿಲ್ಲ. ಹಂಗಾಯ್ತು. ಆಮೇಲೆ ಟ್ಯೂಷನು ಮುಗೀತು. ಆಮೇಲೆ ಸರಿ ಎಕ್ಸಾಮಲ್ಲೂ ಒಂದು ಡ್ರಾಯಿಂಗಲ್ಲಿ ಇದು ಸರಿ ಬಿಡಪ್ಪ ನೀನೇನು ಮಾಡ್ತೀಯ ಮಾಡ್ಕೊ ಅಂದರು. ಆವಾಗ
ಮನೇಲಿ ಫುಲ್ ಕಿರಿಕು.
ಕಿರಿಕೇನಿಲ್ಲ, ಗೊತ್ತಾಗೋಯ್ತು ಅವ್ರಿಗೆ ಇವನು ಹನ್ನೆರಡು ಸಬ್ಜೆಕ್ಟ್ ಕಿಸಿಯಲ್ಲ ಅಂತ ಗೊತ್ತಾಗೋಯ್ತು.
ಹ್ಞೂ,
ಅದು ಹಂಗಾಯ್ತು. ಅವರು ಏನು ಡೌಟು ಅಂತ ಅವ್ರಿಗೆ ಗೊತ್ತಾಯಿತು. ಲಾಸ್ಟ್ ಲಾಸ್ಟಲ್ಲಿ ಕಾಲೇಜ್ಗೆಲ್ಲ ಹೋಗ್ತಿರಲಿಲ್ಲ ಸರಿಗೆಲ್ಲ ಗೊತ್ತಾಯಿತು. ರಿಸಲ್ಟ್ ಬಂತು ಆಯಿತು. ಆಮೇಲೆ ಏನು ಮಾಡ್ತೀಯಪ್ಪ ಅಂತ ಅವ್ರ ಮನೇಲಿ ದರ್ಶನ್ ಸರ್ನ ಕೇಳ್ದಂಗೆ ಅವರೇನೋ ಮಡ್ರಾಸು ಅದೇನೋ ನೀನಾಸಮ್ಮ ಆ ಕಡೆ ಈ ಕಡೆ ಅಂತೇನೋ ಅಂತ ಮ್ಯಾಟ್ರು ಗೊತ್ತಾಯ್ತು. ಅವಾಗ ನಮಗೆ ಏನಿಲ್ಲ. ಆಮೇಲೆ ಇಲ್ಲಿ ಎಸ್ ಎ ಗೋವಿಂದರಾಜ್ ಸರ್ ಇದಾರಲ್ಲ, ಪಾರ್ವತಕ್ಕ ಅವ್ರ ತಮ್ಮ, ಅವರ ಆಫೀಸ್ ಇತ್ತು ವೀನಸ್ ಎಂಟರ್ಪ್ರೈಸಸ್ ಅಂತ. ಎಲ್ಲಿತ್ತು ಅಂತ ಅಂದರೆ ಗುಟ್ಟಳ್ಳಿ ಸರ್ಕಲ್ ಇತ್ತು, ಪ್ಯಾಲೇಸ್ ಗುಟ್ಟಳ್ಳಿಲಿ.
ಪ್ಯಾಲೇಸ್ ಗುಟ್ಟಳ್ಳಿ ಸರ್ಕಲ್ಲು,
ಪ್ರೇಮ ಹೀರೋಯಿಂದು ಓಮ್ ಪಿಕ್ಚರಲ್ಲಿ ಮನೆ ಅವ್ರದ್ದು, ಅವ್ರ ಮನೆ. ಆ ಮನೆ ಎದುರುಗಡೆನೆ ಅದು unit office, camera, light, crane.
ಅದೇ Venus outdoor unit, ಅದು ಗೋವಿಂದರಾಜಣ್ಣಂದ
Yes ಅದೇ ಹ್ಞೂ ಗೋವಿಂದಣ್ಣಂದೇ ಅವ್ರದ್ದಿತ್ತು. ಸರಿ ಅಪ್ಪ ಹಿಂಗಿಂಗೆ ಮಾತಾಡಿಕೊಂಡು ಏನು ಮಾಡ್ತೀಯ ಏನು ಅದು ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿರಲಿಲ್ಲ. ಅಲ್ಲೆಲ್ಲ ಫ್ಯಾಕ್ಟ್ರಿಗೆ ಹೋಗೋಣ ಕೆಲಸಕ್ಕೆ, ಎಲ್ಲಿ ಸೇರಿಸ್ತಾರೆ? ಹೆಚ್ಚುಕಟ್ಟಾಗಿ ಇಲ್ಲಿ ಡ್ರಾಯಿಂಗ್ ಒಂದೇ ಸಬ್ಜೆಕ್ಟ್ ಅಲ್ಲ ಪಾಸ್ ಆಗಿರೋದು, ಸೇರಿಸಲ್ಲ. ಅದಕ್ಕೂ ಅದಕ್ಕೆ ಮಾತ್ರ ಅಲ್ಲೆಲ್ಲ I T I ಅಲ್ಲಿ ಫ್ಯಾಕ್ಟ್ರಿಗೆ ಹೋಗ್ಬೇಕು, ಇದು ಎರಡು ವರ್ಷ ಕೋರ್ಸ್ ಅಂತೆ, ಆ ಫ್ಯಾಕ್ಟ್ರಿಲಿ ಕೆಲಸ ಸಿಗ್ ಬೇಡ ಬೇಡ ಯಾವ ಕೋರ್ಸು ಬೇಡ, ನಂಗೆ ಆಗಲ್ಲ ಓದೋಕ್ಕೆ ಗೊತ್ತಿಲ್ಲ ಅಂತ. ಸರಿ ಕೆಲ್ಸಕ್ಕೆ ಹೋಗ್ತೀಯ ಹಂಗೆ ಹಿಂಗೆ ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಹುಡುಕ್ತಾ ಇದ್ದೆ. ಅಲ್ಲೆಲ್ಲ ಕಾವಾ ಅಂತ ಒಂದು ಕಾಲೇಜಿದೆ, ಅಲ್ಲಿ ಪೇಂಟಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಿದ್ದೆ, ಅಲ್ಲಿಗೆ ಕಳ್ಸೋಕ್ಕೆ ಟ್ರೈ ಮಾಡಿದ್ರು. ಆಮೇಲೆ ಅಷ್ಟರಲ್ಲಿ ಗೋವಿಂದಣ್ಣವರು ನಮ್ಮ ಆಫೀಸಿಗೆ ಕರ್ಕೊಂಬಂದ್ಬಿಡು, ಒಂದು ಮೂರು ತಿಂಗಳು ಅವ್ನು ನೋಡ್ಕೊಳ್ಳಿ, ಲೈಟೋ ಕ್ಯಾಮ್ರಾನೋ ಸೌಂಡೋ ಏನು ಏನು ಆಗುತ್ತೆ ಮಾಡಲಿ. ಸರಿ ಆಯಿತು ಅಂದ್ಬಿಟ್ಟು ಒಂದು ಫೈನ್ ಡೇ ಅಪ್ಪ ಕರ್ಕೊಂಬಂದು ಇಲ್ಲಿ ಗುಟ್ಟಳ್ಳಿ ಸರ್ಕಲ್ ಬಿಟ್ಬಿಟ್ರು ಬೆಂಗಳೂರಿಗೆ.
ಬೆಂಗಳೂರಿಗೆ ಹೇಳಿದ್ರಿ.
ಬೆಂಗಳೂರಿಗೆ ಇಳಿದೆ, ಏನು ಮಾಡಬೇಕು ಅಂತಲೇ ಗೊತ್ತಾ. ಅಲ್ಲಿ ಆಫೀಸಿಗೆ ಹೋದರೆ ಅಲ್ಲೆಲ್ಲ ಸೀನಿಯರ್ಸು ಎಲ್ಲ ಲೈಟ್ ಮ್ಯಾನ್ಗೆ ಎಪ್ಪತ್ತೈದು ರೂಪಾಯಿ ಒಂದು ದಿನಕ್ಕೆ, ನಾಗ್ ಹಾಂ ನಾಗರ ಅಸಿಸ್ಟೆಂಟ್ಗೆ ತೊಂಬತ್ತು ರೂಪಾಯಿ, ಅದೇ ಸೌಂಡ್ ಅಸಿಸ್ಟೆಂಟ್ಗೆ.
ಮೂವತ್ತು ವರ್ಷದಿಂದ. ಹಾಂ,
ಸೌಂಡ್ ಇಂಜಿನಿಯರ್ಗೆ ನೂರ ಹತ್ತು ರೂಪಾಯಿ. ಕ್ಯಾಮ್ರಾ ಅಸಿಸ್ಟೆಂಟ್ ಇಬ್ಬರು ಇರ್ತಾರೆ, ಒಬ್ಬರು ಫೋಕಸ್ ಪುಲ್ಲರು, ಫೋಕಸ್ ಪುಲ್ಲರ್ಗೆ ನೂರ ನಲವತ್ತು, ಇನ್ನೊಬ್ಬ ಅಸಿಸ್ಟೆಂಟ್ಗೆ ನೂರಿಪ್ಪತ್ತು. ಸೊ ಹಿಂಗೆಲ್ಲ ಇತ್ತು. ನಾನೆಲ್ಲ ದಿನ ನೋಡ್ತಾಯಿದ್ದೆ. ಕೇಬಲ್ ಸುತ್ತಿಸೋರು ನನಗೆ, ಲೈಟಿದ್ದು ದೊಡ್ಡದು ಕಬ್ಬಣ ಇದ್ದಂಗೆ ಇರೋದು ಆ ಕೇಬಲ್ ಸುತ್ಕೊಂಬ, ಅಲ್ಲಿಡು ಬೂಸ್ಟ್ರು ಲೈಟು ಎಲ್ಲ ಕೆಲಸನೂ ಮಾಡ್ತಾಯಿದ್ದೆ. ಮಾಡ್ತಾ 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 ಲೈಟ್ ಮ್ಯಾನ್ಗಳು ಆಲ್ರೆಡಿ ಇರೋರು, ಒಂದು ಎಂಟು ಜನ ಇರೋರು. ಯಾರೋ ಒಬ್ಬ ಬಂದಿಲ್ಲ ಅಂದರೆ ನನಗೆ ಕರ್ಕೊಂಡು, ನಂಗೆ ದಿನ ಕರ್ಕೊಂಡೋಗ್ರು ಹತ್ತು ರೂಪಾಯಿ ಕೊಡೋರು, ಹತ್ತು ರೂಪಾಯಿ ಎಲ್ಲರೂ ಸೇರಿಸಿ ಕೊಡೋರು, ಎರಡೆರಡು ರೂಪಾಯಿ ಸೇರಿಸಿ. ಅವ್ರಿಗೆ ಎಪ್ಪತ್ತೈದು ರೂಪಾಯಿ ಬರ್ತಾಯಿದೆ, ನಾನೇನು ನನಗೇನು ಕೊಡ್ತಾರೆ. ಆಮೇಲೆ ಔಟ್ಡೋರು ಪ್ರಭಾಕರ್ ಸಾರ್ದು, ಜ ಜಗ್ಗೇಶ್ ಅವ್ರದ್ದು ಒಂದು ಸಿನಿಮಾ ಅರ್ಜುನ್ ಅಭಿಮನ್ಯು ಅಂತನೋ ಯಾವುದೋ ಒಂದು, ಅದು ಬಾಂಬೆ ದಾದಾ ಅಂತ ಏನೋ ಇಟ್ಟಿದ್ರು, ಏನೋ ಮರ್ತ್ಬಿಟ್ಟಿದ್ದೀನಿ. ಅದು ಗೋವಾಗೆ ಶೂಟಿಂಗ್ ಕರ್ಕೊಂಡೋದ್ರು, ಎಲ್ಲರಿಗೂ ದುಡ್ಡು. ನನಗೆ ಮತ್ತು ಸತ್ಯ ಹೆಗಡೆ, ಈಗ ದೊಡ್ಡ ಕ್ಯಾಮ್ರಾಮ್ಯಾನು ಸತ್ಯ ಹೆಗಡೆ, ನಾನು ಟ್ರೈನಿಂಗು ಸತ್ಯ ಹೆಗಡೆಗೆ ಹತ್ತು ರೂಪಾಯಿ, ನನಗೆ ಹತ್ತು ರೂಪಾಯಿ ಡೈಲಿ ಬಾಟ.
ಡೈಲಿ ಬಾಟ
ಹತ್ತು ರೂಪಾಯಿ ಬಾಟ ಅಲ್ಲ, ಸುಮ್ಮನೆ ಕೆಲಸ ಚೆನ್ನಾಗಿ ಮಾಡಿಸೋರು, ಶೂಟಿಂಗಲ್ಲಿ ಊಟ ಕೊಡೋರು. ರಾತ್ರಿ ರೂಮು ಗೋವಾ ಹತ್ತು ದಿನ ಇದ್ದಾಗ ರೂಮ್ ಮಾಡ್ಬೇಕಲ್ಲ, ಒಂದು ರೂಮಲ್ಲಿ ಮೂರು ಮೂರು ಜನ ಲೈಟ್ ಮ್ಯಾನು ಆ ಥರ. ನಾ ಅದ್ರಲ್ಲಿ ನಾನು ಒಬ್ಬ. ಅವ್ರಿಗೆಲ್ಲ ಊಟಕ್ಕೆ ಕಾಸು ಡೈಲಿ. ಅವಾಗೆಲ್ಲ ಕಾ ರೂಲ್ಸ್ ಇತ್ತು ಇಂಡಸ್ಟ್ರಿದು. ಆ ಊಟಕ್ಕೆ ಔಟ್ಡೋರ್ ಮೂವತ್ತೈದು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಹದಿನೈದು ರೂಪಾಯಿ, ವಾಷಿಂಗ್ ಹತ್ತು ರೂಪಾಯಿ, ಈ ಥರ ಎಲ್ಲ ಕೊಡೋರು. ಹದಿನೈದು ರೂಪಾಯಿ ಕೊಡೋರು ಊಟಕ್ಕೆ ಕರೆಕ್ಟು. ನಮಗಿಲ್ಲ, ಕೆಲಸ ಎಲ್ಲ ಮಾಡಿ ಹತ್ತು ರೂಪಾಯಿ ಡೈಲಿ, ಹತ್ತು ರೂಪಾಯಿನೇ ನಮ್ಗೆ ಗಟ್ಟಿ. ಊಟ ಶೂಟಿಂಗಲ್ಲಿರೋದು ರಾತ್ರಿ ಊಟಕ್ಕೆ ಹತ್ತು ರೂಪಾಯಲ್ಲಿ. ನಾನು ಸತ್ಯ ಹೆಗಡೆ ಇವತ್ತು ನಾವು ಸಿಕ್ಕಿದಾಗ ಮಾತಾಡಿದ್ದೀವಿ. ಪಾವು ಬಜ್ಜಿದು ಬಂದು ಬರುತ್ತಲ್ಲ ಹಿಂಗೆ ಶೀಟ್ ಥರ ನಾಲ್ಕು ಬರುತ್ತೆ, ಒನ್ ಟೂ ತ್ರೀ ಫೋರ್, ಅದು ನಾಲ್ಕು ತೊಗೊಂಡು ಇಬ್ಬರು ಎರಡೆರಡು ತಿಂದಿದ್ದೀವಿ. ಅದಕ್ಕೇನು ಎರಡೆರಡು ರೂಪಾಯಿನೋ ಒಂದೊಂದು ರೂಪಾಯಿನೋ ಆ ಥರ. ಇವು ಬೇಗ ಶೂಟಿಂಗ್ ಹೋಗ್ಬಿಡೋಣ ಅಂತ ಆಸೆ ನಮಗೆ. ಹೊಟ್ಟೆ ಹಸಿಯಲ್ಲ, ತಿಂಡಿ ಕೊಡ್ತಾರಲ್ಲ ಇಡ್ಲಿ ವಡೆ ವೆರೈಟೀಸು, ಮತ್ತು ಮಧ್ಯಾಹ್ನ ಊಟ, ಅದಕ್ಕೂ ಆಸೆ. ಆಮೇಲೆ ಎಲ್ಲ ಕೆಲಸ ಕಲ್ತ್ವಿ. ಕಲ್ತ ಮೇಲೆ ಸೌಂಡು ಮೈಕ್ ಗೀಕೆಲ್ಲ ನಾನು ಹಿಡಿತಾ ಇದ್ದೆ. ಅವಾಗ ಮೈಕ್ ಹಿಡಿ ಅನ್ನೋರು ಹಿಡಿತಾ ಇದ್ದೆ. ಹಂಗೆ ಹಂಗೆ ಬರ್ತಾ ಬರ್ತಾ ಒಬ್ಬ ಕೆಲಸ ಮಾಡ್ತಿದ್ದವನು ಇಲ್ಲ ಬಿಟ್ಬಿಟ್ಟು ಅವ್ನು ಊರಿಗೆ ಹೋಗ್ಬಿಟ್ಟ. ಆ ಆ ಮೈಕ್ ಹಿಡಿಯೋ ಕೆಲಸ ನಂಗೆ ಕೊಟ್ಬಿಟ್ರು ಸೌಂಡ್ ಅಸಿಸ್ಟೆಂಟು. ಫಸ್ಟು ಸಿನಿಮಾನೇ ಮಾಡಿದ್ದು ಸೌಭಾಗ್ಯ ದೇವತೆ ಶ್ರುತಿ ಮೇಡಮ್ದು,
ಬಂತು ಬಂತಮ್ಮ ಮದುವೆಯ ಶುಭ ವೇಳೆ.
ಸಾಯಿ ಪ್ರಕಾಶ್ ಅವರು ಡೈರೆಕ್ಟ್ರು, ಕಂಠೀರವ ಸ್ಟುಡಿಯೋದಲ್ಲಿ ಇಲ್ಲೇ. ಫಸ್ಟ್ ಸಿನಿಮಾ ಅದೇ ನಂದು ಟೆಕ್ನಿಷಿಯನ್ ಆಗಿ. ತೊಂಬತ್ತು ರೂಪಾಯಿ ಬಾಟ, ಎಪ್ಪತ್ತೈದು ರೂಪಾಯಿ ಬಾಟ ತಗೊಂಬೇಕಾರೆ ಮಾಮೂಲಿ ಹಳೆ ಟಿ ಶರ್ಟು ಪ್ಯಾಂಟು ಇನ್ಶರ್ಟ್ ಇಲ್ಲ ಏನಿಲ್ಲ. ತೊಂಬತ್ತು ರೂಪಾಯಿ ತಗೊಳಕ್ ಬಂದಾಗ ಇನ್ಶರ್ಟು ಶೂ ಈ ಥರ ಎಲ್ಲ ಬಂತು ಕೆಲಸ ಮಾಡ್ತಿದ್ದೆ. ಹೊನ್ನವಳ್ಳಿ ಕೃಷ್ಣ ಅವ್ರ ಮಗ ಸೌಂಡ್ ಅಸಿಸ್ಟೆಂಟು ಅಂತ ಇಡೀ ಇಂಡಸ್ಟ್ರಿಗೆ ಗೊತ್ತಾಯಿತು. ಸೌಂಡ್ ಕೆಲಸ ಬೇರೆ ಅಣ್ಣವ್ರ ಆಫೀಸಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು, ವೀನಸಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು.
ವೀನಸಲ್ಲಿ
ಕೆಲಸ ಮಾಡ್ಕೊಂಡು ಬಂದೆ. ಆಮೇಲೆ ಆಪ್ರೇಟ್ರು ಮಾಡಿದೆ, ಎಲ್ಲ ಮಾಡಿದೆ. ಆಮೇಲೆ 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 ಹಂಗೆ ಕ್ಯಾಮ್ರಾ ಅಸಿಸ್ಟೆಂಟ್ ಆದೆ. ವೀನಸ್ ಮೂರ್ತಿ ಅಂತ ದೊಡ್ಡ ಕ್ಯಾಮ್ರಾಮ್ಯಾನ್, ನಂಗೆ ಆತ್ಮೀಯ ಗೆಳೆಯ, ಇಲ್ಲೇ ಮನೆ ಹತ್ರನೇ ಮಹಾಲಕ್ಷ್ಮಿ ಹೋಟ್ಲಲ್ಲಿ ಇಲ್ಲೇ ಮನೆ.
ಹತ್ರ ಅವ್ರು ಇಲ್ಲ ಅವರೇ.
ಅವ್ರಿಗೆ ಅಸಿಸ್ಟೆಂಟಾಗಿ ಸೇರ್ಕೊಂಡೆ, ಕ್ಯಾಮ್ರಾ ಅಸಿಸ್ಟೆಂಟು. ಬಾಕ್ಸ್ ತಂದ್ಕೊಡೋದು, ಅದಕ್ಕೆ ಜಾಸ್ತಿ ದುಡ್ಡು, ನೂರ ನಲ್ವತ್ತು ರೂಪಾಯಿಗೆ ಹೋದೆ ತೊಂಬತ್ತು ರೂಪಾಯಿಂದ. ಎಲ್ಲ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ದೆ. ಹೆವಿ ಕೆಲಸ, ಬ್ಯಾಟ್ರಿ ಇಷ್ಟು ದಪ್ಪ, ಬ್ಯಾಟ್ರಿ ಹೊತ್ಕೊಂಡು ಹೋಗ್ಬೇಕು, ಲೆನ್ಸ್ ಬಾಕ್ಸ್ಗಳು, ಅಯ್ಯಪ್ಪ ಅದೆಲ್ಲ ಮೇಂಟೈನು ಹೆವಿ ಕಷ್ಟ. ಇಬ್ಬರು ಮಾಡೋ ಕೆಲಸ ಒಬ್ಬನೇ ಮಾಡ್ತಿದ್ದೆ. ಆ್ಯಕ್ಚುಲಿ ರೂಲ್ಸ್ ಪ್ರಕಾರ ಒಬ್ಬನೇ ಅಸಿಸ್ಟೆಂಟ್ ಅಲ್ಲಿ ಇಂಡಸ್ಟ್ರಿಲಿ. ಇವತ್ತು ಮೂರು ಜನ ಏನೋ ಇದೆ ಕ್ಯಾಮ್ರಾಗೆ, ಅಲೆಕ್ಸಾ ದೊಡ್ಡ ದೊಡ್ಡ ಕ್ಯಾಮ್ರಾ ಯಾವುದಿದೆ. ಅವತ್ತಿದ್ದಿದ್ದು ಅಷ್ಟು. ಅವತ್ತು ಲ್ಯಾಬು ಎಲ್ಲ ಕ್ಯಾನ್ ಬರೋದು, ಫ್ಯೂಜಿ ಫಿಲಿಮ್ ಅಂತ ಬರೋದು, ಈಸ್ಟ್ಮನ್ ಅಂತ ಬರೋದು. ಫ್ಯೂಜಿ ಫಿಲಿಮ್ ಒಂಬತ್ತು ಸಾವಿರ ಚಿಲ್ಲರೆ, ಈಸ್ಟ್ಮನ್ ಹನ್ನೊಂದು ಸಾವಿರ ಚಿಲ್ಲರೆ. ಅದು ಲೋಡಿಂಗು ಎಲ್ಲ ಕಲ್ತ್ಬಿಟ್ಟೆ. ಲೋಡಿಂಗು, ಥ್ರೆಡ್ಡು, ಅದು ಫೋಕಸ್ಸು ಎಲ್ಲ ಅಷ್ಟಕ್ಕಷ್ಟು ಕಲ್ತ್ಕೊಂಡೆ. ಕಲ್ತ್ಕೊಂಡ್ಮೇಲೆ ಅವ್ರು ಆ ಕಡೆ ಕ್ಯಾಮ್ರಾಮ್ಯಾನ್ ಆದರೂ ಯಾವುದೋ ವಿಚಾರಕ್ಕೇನೋ ಅಮ್ಮ ಅಂತ ಒಂದು ಸಿನಿಮಾ ಮಾಡ್ತಿದ್ವಿ, ಇಂದಿರಾ ಗಾಂಧಿ ಆಸ್ಪತ್ರೆ ಜಯನಗರ ಅಲ್ಲಿ ಶೂಟಿಂಗು, ಅಮ್ಮ ಅಂತ ಒಂದು ಸಿನಿಮಾ, ಲಕ್ಷ್ಮೀ ಮೇಡಮ್ ಲಕ್ಷ್ಮೀ ಮೇಡಮ್
ಅದು ಇವ್ರದ್ದು ಲಕ್ಷ್ಮಿ ಅವ್ರದ್ದು ಲಕ್ಷ್ಮಿ ಅವ್ರದ್ದು
ಆ ಸಿನಿಮಾ ಮಾಡ್ತಾಯಿದ್ದೆ. ಆ ಸಿನಿಮಾ ಮಾಡಬೇಕಾದ್ರೆ ಇದ್ರ ಇನ್ ಬಿಟ್ವೀನಲ್ಲಿ ನಮ್ಮ ಎಸ್ ಎ ಗೋವಿಂದರಾಜ್ ಸರ್ದು ಸೀರಿಯಲ್ಲು ಮಾಡಿದ್ರು. ಅವಾಗ ದರ್ಶನ್ ಸರ್ ಬಂದರು, ಅವರೇ ಅದರಲ್ಲಿ ಸೀರಿಯಲಲ್ಲಿ ಹೀರೋ. ಯಾವುದೋ ಸೀರಿಯಲ್ ಮಹಾನದಿನ ಅತ್ತೆ ಅತ್ತೆ ಅಂತಲೇ ಏನೋ ಸೀರಿಯಲ್ಲು. ಆಮೇಲೆ ಹಾಂ ಅದುವೇ. ಆಮೇಲೆ ಎಸ್ ನಾರಾಯಣ್ ಸರ್ದು ಅಂಬಿಕಾ, ಅವಾಗೆಲ್ಲ ದರ್ಶನ್ ಸರು ಬಂದರು,
ಆ್ಯಕ್ಟಿಂಗ್ ಬಂದ್ಬಿಟ್ರು.
ಆ್ಯಕ್ಟಿಂಗಿಗೆ ಬಂದರು. ಮತ್ತು ಏನು ಸಮಾಚಾರ, ಇಲ್ಲ ನೀನಾಸಮ್ಮ ಅಲ್ಲಿಂದ ಬಂದೆ ಇಲ್ಲಿಂದ ಬಂದೆ ಏನೋ ಹೇಳ್ತಿದ್ರು. ದಿನ ಮಾತಾಡಿ ಸಿಕ್ಕಿದಾಗೆಲ್ಲ ಮಾತಾಡ್ತಿದ್ವಿ. ನಾನು ಅಲ್ಲಿ ಮ್ಯಾನೇಜ್ಮೆಂಟು ಆ ಸೀರಿಯಲ್ಗೆ ಏನು ಮ್ಯಾನೇಜ್ಮೆಂಟು ಎಲ್ಲ ಮ್ಯಾನೇಜರು. ಮ್ಯಾನೇಜರ್ ಅಂದರೆ ದುಡ್ಡು ಕಾಸಂದಲ್ಲ, ಆರ್ಟ್ ಡೈರೆಕ್ಟ್ರು. ಒಂದು ಒಂದು ಹಾಲಲ್ಲಿ ಶೂಟಿಂಗು ಅಂತಂದರೆ ಅದಕ್ಕೆಲ್ಲ ರೆಡಿ ಮಾಡಿರೋದು. ಅಡುಗೆ ಮನೆ ಶೂಟಿಂಗ್ ಅಂದರೆ ಅಡುಗೆ ಮನೆ ಅನ್ನ ಮಾಡೋ ಸೀನು, ಸಾರು ಅನ್ನ ಎಲ್ಲ ಬೇಕು, ಅದೆಲ್ಲ ತಂದು ರೆಡಿ ಮಾಡೋದು. ಮದುವೆ ಮದುವೆ ಫಸ್ಟ್ ನೈಟ್ ಸೀನು ರೂಮಲ್ಲಿ ಎಲ್ಲ ಅಲಂಕಾರ ಮಾಡೋದು, ಹೂವು, ಎಳ್ನೀರು, ಹಣ್ಣು, ಅದಕ್ಕೆಲ್ಲ ಐನೂರು ರೂಪಾಯಿ ಕೊಡೋರು. ನಾವು ಏನೋ ನಾನ್ನೂರೈವತ್ತು ರೂಪಾಯಿ ಖರ್ಚಾಗಿ ಇನ್ನೂೈವತ್ತು ರೂಪಾಯಿ ನಮ್ಗೆ ಸಿಗೋದು. ಈ ಥರದ ಕೆಲಸ ನಡೀತಿತ್ತು ನಂದು. ದರ್ಶನ್ ಸಾರು ಬಂದರು, ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿರೋದು ಎಲ್ಲ ಗೊತ್ತಾಯಿತು. ಅವತ್ತು ಮಾಡ್ಬೇಕಾದ್ರೆ ನಾನು ಸೀರಿಯಲೆಲ್ಲ ಹೆಂಗೆ ಮಗ ಪಿಕ್ಚರ್ಗೆ ಹೋಗ್ಬಿಡು ಒಳ್ಳೆ, ಇಲ್ಲ ಇಲ್ಲ ಬರುತ್ತೆ ಬರುತ್ತೆ ಅವಕಾಶ ಬರುತ್ತೆ, ಇನ್ನೊಂದು ಹತ್ತು ದಿನ ನೋಡು ಪೇಪರಲ್ಲಿ ಬರುತ್ತೆ, ಫೋಟೋಶೂಟ್ ಎಲ್ಲ ಮಾಡಿದ್ದೀವಿ. ಹೌದಾ, ಏನು ಮೆಜೆಸ್ಟಿಕ್ ಅಂತ ಪಿಕ್ಚರ್ ಹೆಸರು, ಅಯ್ಯ ಸಖತ್ತಾಗತ್ತೆ ಟೈಟ್ಲು, ಕ್ಲಿಕ್ ಆಯ್ತದೆ, ಆ ಟೈಟ್ಲಿಂದನಾರು ಕ್ಲಿಕ್ ಆಯ್ತದೆ ಅಂದ್ಬಿಟ್ಟೆ. ಪಾಪ ಇವ್ರದ್ದು ಆ್ಯಕ್ಟಿಂಗು ಪಿಕ್ಚರಲ್ಲಿ ಹೆಂಗೆ ತಗೋತಾರೆ ಏನೋ ಗೊತ್ತಿಲ್ಲ. ಅದಕ್ಕೆ ಮುಂಚೆ ಅಮ್ಮದು ಹೇಳ್ತೀನಿ, ಅಮ್ಮ ಪಿಕ್ಚರ್ದು. ಅಮ್ಮ ಪಿಕ್ಚರ್ಗೆ ಮಾಡ್ಬೇಕಾರೆ ಇಲ್ಲೇ ಬೆಂಗಳೂರು ಪ್ಯಾಲೇಸಲ್ಲಿ ಶೂಟಿಂಗು, ಆರು ಗಂಟೆ ಕಾಲ್ ಶೀಟ್ ಸಾಯಂಕಾಲ
ಆರರಿಂದ ಬೆಳಗ್ಗೆ ಹ್ಞೂ
ಆರರಿಂದ ಮಾರ್ನಿಂಗ್ ಟೂ ತನಕ ಇರುತ್ತೆ. ಅವತ್ತು ಆ ಕ್ಯಾರೆಕ್ಟ್ರಿಗೆ ಒಬ್ಬರು ಬರ್ತಾರೆ, ಅದನ್ನ ಹಿಂದಿನ ದಿನ ಮಾತಾಡ್ತಿದ್ದೆಲ್ಲ ಕೇಳಿಸ್ಕೊಂಡಿದ್ವಿ. ಆ ಹೀರೋ ಸೆಕೆಂಡ್ ಹೀರೋ ಕ್ಯಾರೆಕ್ಟ್ರು ಬೇಕು ಅಂತ ಇದು ಮಾಡಿ ಅಲ್ಲಿ ಹೋದರೆ ದರ್ಶನ್ ಸಾರು, ಹಾಂ ಖುಷಿ ಆಯಿತು. ನಾನು ಮೂರ್ತಿ ಎಲ್ಲ ಯೂನಿಟಲ್ಲಿ ಇದ್ವಲ್ಲ, ಕ್ಯಾಮ್ರಾ ಕೆಲಸ, ಕ್ಯಾಮ್ರಾ ಸರಿ. ದರ್ಶನ್ಗೆ ಕಾಂಟೆಸ ಕಾರಲ್ಲಿ ಬಂದರು. ಹ್ಞೂ ಸ್ಕೈ ಬ್ಲೂ ಕಲರ್ ಕಾಂಟೆಸ ಇನ್ನೂ ಇಟ್ಟಿದ್ದಾರೆ ಅನ್ನೋ ಗೊತ್ತಿಲ್ಲ, ಅದ್ರಲ್ಲಿ ಬಂದರು. ಕಾಂಟೆಸ ಕಾರ್ ಉದ್ದಕ್ಕೆ ಬರ್ತಿತ್ತಾಗ ಆ ಕಾರಲ್ಲಿ ಬಂದರು. ನಮ್ಮ ಜೊತೆನೇ ಯೂನಿಟ್ ಅವ್ರ ಜೊತೆ ಎಲ್ಲ ಮಾತಾಡಿಕೊಂಡು ನಾವೆಲ್ಲ ಜೊತೆಲಿ ಕೆಲಸ ಮಾಡ್ತಿದ್ವಲ್ಲ ಹಾಗೆಲ್ಲ. ಚಿಕ್ಕ ಅನ್ನೋ ಸಿನಿಮಾದಲ್ಲಿ ಸೀನಣ್ಣ, ಪಾರ್ವತಮ್ಮವ್ರ ತಮ್ಮ ಸೀನಣ್ಣ ಪಿಕ್ಚರ್ ಮಾಡಿದ್ರು, ಕುಮಾರ್ ಗೋವಿಂದು, ಶಿಲ್ಪ. ಅದರಲ್ಲಿ ಗೌರಿ ಸರ್ ಕ್ಯಾಮ್ರಾಮನ್ನು, ನಾವು ಗೌರಿ ಸರ್ಗೆಲ್ಲ ಜೊತೆಯಲ್ಲಿ ಯೂನಿಟಲ್ಲೇ ಎಲ್ಲ ಕ್ಯಾಮ್ರಾ ಅಸ್ಟೆಂಟು ಎಲ್ಲ. ದರ್ಶನ್ ಸರು ಗೌರಿ ಸರ್ಗೆ ಅಸ್ಟೆಂಟು. ಕ್ಲಿಪ್ ಹಾಕೊಳ್ಳೋದು, ಇಲ್ಲಿ ಬ್ಯಾಗ್ ಇಟ್ಕೊಂಡು ಪೇಪರ್ ತರೋದು, ಬೆಟ್ರ್ ಪೇಪರ್ ತರೋದು, ಇದು ತರೋದು, ಗೌರಿ ಸಾರ್ ಸಾರ್ದು ಬ್ಯಾಗು ನೇತಾಕೊಂಡು ಇರೋದು. ಅವ್ರಿಗೆ ಒಂದು ಬಾಟ ನಮ್ಮ ಹುಡುಗರಲ್ಲಿ ಹತ್ತು ಜನದಲ್ಲಿ ಒಬ್ಬ ಲೆಸ್ ಲೆಸ್ ಇರಲ್ಲ ಅಂದರೆ ಆ ಒಂದು ಬಾಟ ದರ್ಶನ್ ಅವ್ರಿಗೆ. ಆ ಥರ ಆಗಿತ್ತು ಫಿಕ್ಸು. ಮೂರು ಸಾವಿರದ ಎಂಟುನೂರು ಎಷ್ಟೋ ಬಾಟ ಆಗಿತ್ತು. ಆ ಬಾಟ ದುಡ್ಡು ನನ್ನ ಹತ್ರನೇ ಇತ್ತು. ಮಲ್ಲೇಶ್ವರಮಲ್ಲಿ ವೈಯಾಲಿಕಾವಲ್ಲಿ ನಮ್ಮ ಮನೆ ಇತ್ತು. ಆವಾಗ ದರ್ಶನ್ ಸರ್ ತಾಯಿನೂ ಅಥವಾ ದರ್ಶನ್ ಸರ್ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋದ್ರು. ನಮ್ಮ ಮನೇಲಿ ಕೊಟ್ಟಿದ್ದೆ ದುಡ್ಡು ಮೂರು ಸಾವಿರದ ಎಂಟುನೂರು ಕಲೆಕ್ಟ್ ಮಾಡ್ಕೊಂಡು ಹೋದ್ರು. ಪಾಪ ಅವ್ರಿಗೂ ಕಷ್ಟ ಆಯಿತು. ಫೋನ್ ಮಾಡೋರು, ಅದು ಅಮೌಂಟು ಬಂತಾ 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 ಅಂತ. ಬಂತು, ಕೊಟ್ಟು ಆಯಿತು. ಅಮ್ಮ ಪಿಕ್ಚರಲ್ಲಿ ಬಂದ್ರ ಬಂದಾಗ ಆ್ಯಕ್ಟಿಂಗ್ ನಿಲ್ಲಿಸಿದ್ರು. ಡಿ ರಾಜೇಂದ್ರ ಬಾಬು ಅವರು ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಎಲ್ಲ ಹೇಳಿದ್ರು. ಹೈಟು ಕಟ್ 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 ಅಂದರು. ಆಮೇಲೆ ಹೀರೋಯಿನ್ನು ಕಿವಿಗೆ ಬರ್ತಾಳೆ ದರ್ಶನ್ ಸರ್ಗೆ. ಅಲ್ಲಿಬ್ರದ್ದು ಸೀನು ಹಿಂಗೆ ಮ್ಯಾಚ್ ಮಾಡ್ತಾರೆ, ಹಿಂಗೆ ಮಾಡಿ ಕ್ಯಾಮ್ರದಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಮಾಡ್ಬೋದಿತ್ತು ಕೂಡ. ಅದೇನಂತ ಏನಾಯಿತು ಅಂತ ಗೊತ್ತಿಲ್ಲ. ಅಲ್ಲಿ ಆಲ್ರೆಡಿ ಇನ್ನೊಬ್ಬರು ಬೇರೆಯವ್ರು ಬಂದರು, ಹಾಸನದವರೊಬ್ಬರು ಆರ್ಟಿಸ್ಟು, ಅವ್ರ ಹೆಸರೇನೋ ಮರ್ತುಬಿಟ್ಟಿದ್ದೀನಿ. ಅವ್ರು ಬಂದರು, ಇವರಿಲ್ಲ, ದರ್ಶನ್ ಸರ್ ಇಲ್ಲ. ಆ ಸೀನು ಕ್ಯಾನ್ಸಲ್ ಮಾಡಿದ್ರು. ನಾಳೆ ಅವ್ರನ್ನ ಕರೆಸ್ಬಿಡಮ್ಮ, ಆಗ್ತಾಯಿಲ್ಲಮ್ಮ, ಮ್ಯಾಚ್ ಆಗ್ತಾಯಿಲ್ಲ, ಡೈಲಾಗು ಡೆಲಿವರಿ ಆಗ್ತಾಯಿಲ್ಲ, ಬ್ಯಾ ಬೇಡ ಹೇಳ್ತೀನಿ. ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೊರಡ್ತಾಯಿದ್ರು. ನನ್ನ ಕಂತು ಬರ್ತೀನಿ, ಏನಾದ್ರು ಅಮೌಂಟ್ ಏನಾದ್ರು ಇದೆಯಾ? ಇನ್ನೂರು ರೂಪಾಯಿ. ಮೂರ್ತಿನ ಕರೆದು, ಇನ್ನೊಬ್ರು ಪ್ರಕಾಶು, ರಾಜು ಅಂತಿದ್ದು ಎಲ್ಲರನ್ನೂ ಕರೆದು ಹತ್ತು ರೂಪಾಯಿ ಕೊಡು, ಐದು ರೂಪಾಯಿ ಕೊಡು, ಎಂಟು ರೂಪಾಯಿ ಕೊಡು, ಆರು ರೂಪಾಯಿ ಕೊಡು, ಎಷ್ಟಾಯ್ತಾ? ನೂರ ಎಂಬತ್ತ, ಇನ್ನೂ ಕೊಡ, ಇನ್ನೂರು ರೂಪಾಯಿ ಕೊಟ್ಟು ಕಳಿಸಿದ್ವಿ. ಅಳ್ಬೇಡ ಮಗ, ಒಳ್ಳೇದಾಗುತ್ತೆ ನಮಗೆ ಎಲ್ಲ, ನಾವೆಲ್ಲ ಫ್ರೆಂಡ್ಸ್ ಅಲ್ವಾ, ಯೂನಿಟವರೆಲ್ಲ ಮೂರ್ತಿಗೂ ಫ್ರೆಂಡು, ದರ್ಶನ್ ಸರು ಎಲ್ಲರಿಗೂ ಫ್ರೆಂಡು. ಯಾಕೆಂದರೆ ನಮ್ಮ ಜೊತೆಲ್ಲ ವರ್ಕ್ ಮಾಡಿದ್ರು ಅವರು, ಚಿಕ್ಕ ಪಿಕ್ಚರೆಲ್ಲ ಜೊತೆಯಲ್ಲೇ ವರ್ಕ್ ಮಾಡಿದರು, ನಾವೆಲ್ಲ ಜೊತೆಯಲ್ಲೇ ಕೆಲಸ ಮಾಡಿ ನಾವೆಲ್ಲ ನಮಗೂ ಬೇಜಾರಾಯಿತು. ಅಳ್ತಾ ಇದ್ದ, ಇಲ್ಲ ಒಳ್ಳೇದಾಗುತ್ತೆ ನೋಡು, ಯಾವ ಥರ ಆಗ್ತೀನಿ ನೀನು ನೋಡು, ಒಳ್ಳೆ ಅವಕಾಶನೇ ಸಿಗುತ್ತೆ, ತಲೆನೇ ಕೆಡ್ಸ್ಕೊಂಬೇಡ ಹೋಗು, ಒಳ್ಳೇದಾಗುತ್ತೆ ಹೋಗು. ಶಿವಣ್ಣವ್ರ ಸಿನಿಮಾ ಇದೆ, ಅವ್ರದ್ದಿದೆ, ಎಲ್ಲರೂ ಹೋಗಿ ಕೇಳು, ಒಳ್ಳೇದಾಗುತ್ತೆ. ಮುಂದಿನ ವಾರ ಇದು ಪಿಕ್ಚರು, ಹುಚ್ಚ ಪಿಕ್ಚರು, ಬಾ ನಾವೆಲ್ಲ ಓಂ ಪ್ರಕಾಶ್ ಸರ್ನ ಪರಿಚಯ ಮಾಡಿಸ್ಕೊಡ್ತೀವಿ, ಯಾವುದೋ ಒಂದು ಕ್ಯಾರೆಕ್ಟರ್ ಸಿಗುತ್ತೆ ಮಾಡು. ಆಯ್ತು ಆಯ್ತು ಬರ್ತೀನಿ. ಹೋದರು. ಅವತ್ತು ಕಟ್ ಮಾಡಿದ್ರೆ ಮಾರನೇ ದಿನ ಶೂಟಿಂಗು ಭಾನುಪ್ರಕಾಶ್ ಅಂತ ಕ್ಯಾರೆಕ್ಟ್ರು, ಆ ಹುಡುಗ ಹಾಸನದವರು, ಆ ಹುಡುಗ ಆ ಕ್ಯಾರೆಕ್ಟರ್ ಮಾಡ್ತಿರೋದು. ಏನಾಯ್ತು ಹ್ಞೂ ಆ ಕ್ಯಾರೆಕ್ಟ್ರು ಮಾಡಿದ್ರು.
ದರ್ಶನ್ ಸರ್ ಬೇಡ ಅಂತ ಹೇಳಿ
ಅದೆಲ್ಲ ಮುಗೀತು ಸಿನಿಮಾ. ಆಮೇಲೆ ಇದಾಯಿತು. ಆಮೇಲೆ ಹುಚ್ಚ ಪಿಕ್ಚರ್ಗೆ ಹೋದ್ವಿ, ಲ್ಯಾಬಲ್ಲಿ ಶೂಟಿಂಗ್ ನಡೀತಾ ಇದೆ, ವಿಶ್ವೇಶ್ವರಯ್ಯ ಲ್ಯಾಬ್ ಅಂತ ಆ ಕಡೆ ಉಪೇಂದ್ರ ಸರ್ ಮನೆ ಇದೆ ಕತ್ರಗುಪ್ಪೆ, ಆ ಕಡೆ ಅಲ್ಲೆಲ್ಲ ಲ್ಯಾಬ್ ಇದೆ, ಅಲ್ಲೆಲ್ಲ ಬಾಡಿದು ಅದೆಲ್ಲ ಸೈನ್ಸ್ ಲ್ಯಾಬ್, ಅಲ್ಲಿ ಶೂಟಿಂಗ್ ನಡೀತಾ ಇದೆ. ಸುದೀಪ್ ಸರ್ ಇದ್ದರು, ನಾವೆಲ್ಲ ಕೆಲಸ ಮಾಡ್ತಾಯಿದ್ವಿ. ಆವಾಗ ದರ್ಶನ್ ಸರ್ ಬಂದರು ಬೆಳಗ್ಗೆ, ಬಂದು ಮಧ್ಯಾಹ್ನ ತನಕ ಕೈ ಕಟ್ಕೊಂಡು ಕನೆಟುಕೊಂಡದಲ್ಲಿ ಬಂದರು. ನಂಗೆ ಚೆನ್ನಾಗಿ ಜ್ಞಾಪನ ಇದೆ, ನಮ್ಮ ಜೊತೆ ಇದ್ದರು. ಆಮೇಲೆ ಓಂ ಪ್ರಕಾಶ್ ಸರ್ನ, ಸರ್ ತೂಗುದೀಪ್ ಸರ್ ಅವ್ರ ಮಗ. ಹೌದಾ, ಗುಡ್ ಗುಡ್, ಆಯ್ತಮ್ಮ ಹೇಳ್ತೀನಮ್ಮ ಹೇಳ್ತೀನಿ, ಅಷ್ಟಕ್ಕಷ್ಟೇ ಹೇಳ್ತೀನಿ. ಆಮೇಲೆ ಸುದೀಪ್ ಸರ್ ಇದ್ದರು. ಸರ್ ಇವರು ದರ್ಶನ್ ಅಂದ್ಬಿಟ್ರು ಸರ್, ದೇವ್ರ ಸತ್ಯವಾಗ್ಲೂ ನಾವೆಲ್ಲ ಪರಿಚಯ ಮಾಡಿಸಿದ್ದೀವಿ ಎಲ್ಲ ಹುಡುಗರು. ಹಾಂ ಸರ್ ತೂಗುದೀಪ್ ಶ್ರೀನಿವಾಸ್ ಸರ್, ಹೌದಾ, ಸರಿ ಸರ್, ಓಕೆ ಓಕೆ, ಹಾಂ ಅಷ್ಟೇ, ಆಯ್ ಬಾಯ್. ಅವ್ರ ಪಡ ಅವ್ರು ಹೋದರು. ಯಾರೂ ಏನೂ ಪರಿಚಯ ಇಲ್ಲ, ಎಲ್ಲ ಏನೋ ನಮ್ಗೆ ಗೊತ್ತಿಲ್ಲ ಒಟ್ಟಿನಲ್ಲಿ ನಾವು ಎಲ್ಲ ಇದ್ವಿ ಆವಾಗ. ಇದನ್ನೆಲ್ಲ ನಾವು ನೋಡಿದ್ದೀವಿ. ದರ್ಶನ್ ಸರ್ ಬೆಳಗ್ಗೆ ಎಷ್ಟು ನನಗೆ ಚೆನ್ನಾಗಿ ಹನ್ನೆರಡು ಗಂಟೆಗೆ ಬಂದರು, ಸಾಯಂಕಾಲ ನಾಲ್ಕೈದು ಗಂಟೆ ತನಕ ಇದ್ದರು, ಕೈ ಕಟ್ಕೊಂಡಿದ್ರು ಅಲ್ಲೇ ಶೂಟಿಂಗ್ ನೋಡೋರು. ಇದು ಬನ್ನಿ ಈ ಕಡೆ ಈ ಕಡೆ ಕೇಬಲ್ ಆ ಕಡೆ ಕೂತ್ಕೊಳ್ಳಿ ಅನ್ನೋರು. ಇದೆಲ್ಲ ನೋಡಿದ್ದೀವಿ ನಾವು. ಆಮೇಲೆ ಅದಾಯಿತು. ಅದಾದಮೇಲೆ ಏನು ಅವ್ರಿಗೇನು ಅವಕಾಶ ಏನು ಕೊಡ್ ಕೊಡಲಿಲ್ಲ ಅವರು ಓಂ ಪ್ರಕಾಶ್ ಸರು. ಆಮೇಲೆ ಅದು ಆಟೋಮೆಟಿಕ್ಕಾಗಿ ಓಂ ಪ್ರಕಾಶ್ ಅವರು ಸರ್ ಅವರು ಎಲ್ಲ ಒಂದಾದರು. ಅದಾಯಿತು. ಅದಾದಮೇಲೆ ಇಲ್ಲಿ ಸೀರಿಯಲ್ ಮಾಡ್ತಾ ಇರ್ಬೇಕಾದ್ರೆ ನಾಳೆ ಶುಕ್ರವಾರ, ನಾಳೆ ಪೇಪರಲ್ಲಿ ಬರುತ್ತೆ ನಮ್ಮದು ಅಂತ ಹ್ಞೂ ಚೈನ್ ಇಟ್ಕೊಂಡು ಮೆಜೆಸ್ಟಿಕ್ ಹಾಫ್ ಪೇಜು ಇಟ್ಕೊಂಡು ಬಂತು.
ಬಂತು
I super, I ಕ್ಲಿಕ್ಕ. ನಮಗೊಂಥರ ಕ್ಯಾಟ್ ಐಸು ಅದು ಇದು ಎಲ್ಲ, ಓ ಗುರು ಸೂಪರ್ ಫಿಕ್ಸು, ಮಾತಾಡೋಂಗಿಲ್ಲ. ಮೆಜೆಸ್ಟಿಕ್ ಟೈಟ್ಲು ಎಕ್ಸ್ಟ್ರಾರ್ಡಿನರಿ, ಕತೆ ಹೆಂಗಿದೆ ನಮಗೆ ಗೊತ್ತಿಲ್ಲ, ನಿಮ್ಗೊಂದು ಚಾನ್ಸು. ಪಾಪ ಅವ್ರ ತಾಯಿನೂ ತುಂಬ ಕಷ್ಟಪಟ್ಟರು ಆ ಪಿಕ್ಚರಲ್ಲಿ ಮಾಡ್ಸೋಕ್ಕೆ. ಅಮೌಂಟ್ ಏನು ಅವ್ರೇನು ಹಾಕಿಲ್ಲ, ಅವರ ಎಲ್ಲಿ ಅವ್ರ ಹತ್ರ ಆ ಸಮಯದಲ್ಲಿ ಹಂಗಿರಲಿಲ್ಲ. ಏನೋ ಮಾಡಿದ್ರು, ಕ್ಲಿಕ್ ಆಗೋಯ್ತು,
ತಂಗಾಳಿ ಮೇಲೆ ಪ್ರೀತಿಯ ಓಲೆ.
ಇಟ್ಟಾಯಿತು. ಆಮೇಲೆ ನಾನು ಫೋನ್ ಟಚಲ್ಲಿದ್ದೆ ಆಗ, B S N L keypad, out ಗೋಯಿಂಗ್ಗೆ ಮೂರು ರೂಪಾಯಿನ ಎಂಟು ರೂಪಾಯಿನ, ಇನ್ಕ ಇನ್ಕಮಿಂಗು ಮೂರು ರೂಪಾಯಿ.
ಇನ್ಕಮಿಂಗ್ಗೆ
ಫೋನ್ ಬಂದರೂ ನೋಡೋದು ಅಷ್ಟೇ. ಫೋನ್ ಮಾಡ್ತಿದ್ದವರು ನಾನು ನೋಡ್ದಂಗೆ ಸಾರಾ ಗೋವಿಂದ ಸಾರು ಫೋನ್ ಮಾಡ್ತಿದ್ರು ಹಲೋ ಅಂತ. ನಾವು ಇನ್ಕಮಿಂಗು ರಿಸೀವ್ ಮಾಡೋಕ್ಕೂ ಭಯ.
ರಿಸೀವ್ ಮಾಡಕ್ ಭಯ.
ಮೂರು ರೂಪಾಯಿ ಒಂದು ಇನ್ಕಮಿಂಗ್ ರಿಸೀವ್ ಮಾಡಿದ್ರೆ ಮೂರು ರೂಪಾಯಿ ಒಂದು ನಿಮಿಷಕ್ಕೆ, ಆ ಥರ ಇತ್ತು ಅವಾಗೆಲ್ಲ. ಮೋಟೋರೆಲ್ಲ ಅದು ನಮ್ಮ ಹತ್ರ ಯಾವುದೋ ಬಿ ಎಸ್ ಎನ್ ಎಲ್ ಇತ್ತು. ಫೋನ್ ಮಾಡ್ತಿದ್ದೆ, ಎಲ್ಲಿದೆಯಪ್ಪ ಏನು ಸಮಾಚಾರ, ಇಲ್ಲಿ ಕಿಟ್ಟಿ ಮಾಡ್ತಾಯಿದ್ದೀನಿ ಬಾ, ಕಿಟ್ಟಿ ಮಾಡ್ತಾಯಿದ್ದೀನಿ ಬಾ, ಇಲ್ಲಿ ಮೆ ಆನಂದರಾವ್ ಸರ್ಕಲ್ ಆ ಕಡೆ ಅಲ್ಲೆಲ್ಲ ಚೌಲ್ಟ್ರಿಲಿ ಮಾಡ್ತೀನಿ ಬಾ ಬಾ ಅಂತ ಸುಮಾರು ಸಲ ಕರೆದ್ರು.
ಆ ಕಿಟ್ಟಿ
ಅದೇನು ನನ್ಗೆ ಏನಂತ ಗೊತ್ತಿಲ್ಲ, ಹೋಗ್ಬಿಟ್ಟಿದ್ರೆ ನಾವು ಇವತ್ತು ಇನ್ನೂ ಒಳ್ಳೆ ಉನ್ನತ ಮಟ್ಟದಲ್ಲಿ ಇರ್ತಿದ್ವಿ. ನಾವು ಹೋಗ್ಲಿಲ್ಲ, ಲೇಜಿ ಮಾಡಿಬಿಟ್ಟೆ. ಆಮೇಲೆ ಬರ್ತೀನಿ, ಫೋನ್ ಮಾಡ್ತೀನಿ, ಸಿಗ್ತೀನಿ, ಹಂಗೆ ಹಂಗೆ ಅವ್ರು ಹಂಗೆ ಹಂಗೆ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾರೆ. ನಾವು ಮಾಮೂಲಿ ಆ ಕಡೆ ಈ ಕಡೆ ಕೆಲಸ ಮಾಡ್ಕೊಂಡು ಆ್ಯಕ್ಟಿಂಗ್ ಗಿಕ್ಟಿಂಗ್ ಅಷ್ಟೊತ್ತು ನಾನು ಆ್ಯಕ್ಟಿಂಗಿಗೆ ಬಂದಿದ್ದೆ. ಏನೋ ಅದೇನಾಯಿತು ಗೊತ್ತಿಲ್ಲ, ಸೇರೋಕ್ಕಾಗಲ್ಲ. ಆಮೇಲೆ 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 ಅರ್ಜುನ್ ಸಿನಿಮಾದಲ್ಲಿ ಡೈರೆಕ್ಟ್ರು ಕರೆದ್ರು, ಶಾ ಶಾಹುರಾಜ್ ಸಿಂಧೆ ಅಂದ್ಬಿಟ್ಟು ತೀರೋದ್ರು ಪಾಪ ಅವರು. ಕರೆದು ಒಂದು ಸೀನಿದೆ ಕ್ಯಾಟ್ರ್ ಮಾಡಿ ಬಂದು ಅದೇನೋ ಫೋಟೋ ಹಿಂದೆ ಏನದು ಗಾಂಜಾ ಫೀಮ್ ಎಲ್ಲ ಇಟ್ಟಿರ್ತೀನಿ. ಇಲ್ಲೇ ಮಲ್ಲೇಶ್ವರಂ ದತ್ತಾತ್ರೇಯ ಟೆಂಪಲ್ ಹತ್ರ ಶೂಟಿಂಗ್ ಆಗಿದೆ. ಕಾಡು ಮಲ್ಲೇಶ್ವರ ಇದೆಯಲ್ಲ, ದರ್ಶನ್ ಸರ್ ಬರ್ತಾರೆ, ನೋಡ್ತಾರೆ. ಆವಾಗ ಸಿಕ್ಕಿದ್ರು. ಗ್ಯಾಪ್ ಗ್ಯಾಪ್ ಗ್ಯಾಪು ಎಲ್ಲೋ. ಆಮೇಲೆ ದರ್ಶನ್ ಅಂತ ಒಂದು ಪಿಕ್ಚರ್ ಬಂತಲ್ಲ, ಆ ಮುಹೂರ್ತಕ್ಕೆ ಹೋದಾಗ ಸಿಕ್ಕಿದ್ರು. ಅದು ಬಿಟ್ಟರೆ ಹಂಗೆ ಎಲ್ಲಿ ಹಿಂಗೆ ಅವರು ಪಾಪ ಬ್ಯುಸಿ ಇದ್ದರು, ನಾವು ಏನು ನಂಬರು ಸಿಗಲಿಲ್ಲ. ಆಮೇಲೆ ಆಮೇಲೆ ದೂರ ಆಗೋದ್ವಿ. ಆಮೇಲೆ ಅಲ್ಲಿ ಸಿಕ್ಕಿದ್ರು ಮುಹೂರ್ತದಲ್ಲಿ. ಹಾಂ, ಅರ್ಜುನ್ ಸಿನಿಮಾದಲ್ಲಿ ಅಲ್ಲಿ ಜೊತೆಯಲ್ಲೇ ಪಾಪ ಕೂರಿಸ್ಕೊಂಡು ಎರಡು ಅವರ್ ಕಾರಲ್ಲೇ ಕೂರಿಸ್ಕೊಂಡು, ಜಿನ್ ಕಾರು ಜಯಣ್ಣವ್ರದ್ದು, ಜಯಣ್ಣ ಭೋಗೇಂದ್ರ, ಹಾಂ ಅವರು ಜಿನ್ ಕಾರಲ್ಲಿ ಕೂತಿದ್ರು.
ಜಯಣ್ಣ ಕಂಬೈನ್ಸ್.
ಅವ್ರ ಪಕ್ಕ ಮುಂದೆ ದರ್ಶನ್ ಸರ್ ಕೂತಿದ್ರು. ನನ್ನ ಕೂರಿಸ್ಕೊಂಡು ಮೂರೇ ಜನ ಮಾತಾಡ್ಕೊಂಡು ಎರಡು ಅವರು ಹಳೇದೆಲ್ಲ ಹೇಳ್ತಾಯಿದ್ರು ದರ್ಶನ್ ಸರು, ಕಾಲೇಜಲ್ಲಿ ಹಿಂಗೆ ಮಾಡ್ತಿದ್ದ ಹಂಗೆ ಮಾಡ್ತಿದ್ದ ಅಂತೆಲ್ಲ. ಆಮೇಲೆ ನಾನು ಸರಿ ಸುಮ್ಮನೆ ಹಂಗೆ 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 ಏನೋ ಅವ್ರದ್ರಲ್ಲಿ ಸಿಗಲಿಲ್ಲ ಅವಕಾಶ. ಆಮೇಲೆ ಎಲ್ಲೋ ಪಾಪ ಇಲ್ಲಿ ಸಿಕ್ಕಿದ್ರು ಒಂದು ಫಂಕ್ಷನಲ್ಲಿ. ಅಲ್ಲಿ ಮಕ್ಕಳದು ಆ್ಯಕ್ಟಿಂಗ್ ಸ್ಕೂಲ್ ಓಪನ್ ನಾಗರಬಾವಿ ನಮ್ಮೂರ ತಿಂಡಿ ಎಂಬಾಗ ಒಂದು ಆರು ಏಳು ವರ್ಷ ಮುಂಚೆ. ಆವಾಗ ಅಲ್ಲಿ ಬಂದಿದ್ದರು, ನಾನು ಅಲ್ಲಿ ಬಂದಿದ್ದೆ. ಬಂದಾಗ ಏನು ಮಾಡ್ತಿದ್ಯಾ ಏನು ಇಲ್ಲ, ಹಿಂಗೆ ಹಿಂಗೆ ಅಲ್ಲಿ ಇಲ್ಲಿ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ, ಯಾವ್ದಾರು ಇದ್ದರೆ ನಿಮ್ಮದ್ರಲ್ಲಿ ಮಾಡಿದ್ರೆ ಒಳ್ಳೇದಲ್ವಾ, ಒಂದು ಸಿನಿಮಾ ಮಾಡೋದು ಒಂದೇ, ಬೇರೆದು ಹತ್ತು ಸಿನಿಮಾ ಮಾಡೋದು ಒಂದೇ, ಯಾವ್ದಾದ್ರು ಹೇಳಿ. ಹೇಳ್ತೀನಿ ಹೇಳ್ತೀನಿ ಡೈರೆಕ್ಟ್ರಿಗೆ ಹೇಳ್ತೀನಿ, ಅಥವಾ ಏನಾದ್ರು ವರ್ಕ್ ಇದ್ದರೂ ಕೊಡಿ, ನಿಮ್ಮ ಇದ್ರಲ್ಲಿ ಮಾಡ್ತೀನಿ, ಬೇಕಾದ್ರೆ ಜೊತೆಯಲ್ಲಿ ಇರ್ತೀನಿ. ವರ್ಕ್ ಯಾವುದೂ ಇಲ್ಲ, ಆಮೇಲೆ ನೋಡೋಣ, ಕೆಲಸ ಮಾಡು ಆಮೇಲೆ ನೋಡೋಣ ಅಂತ ಅಂದರು. ಸರಿ ಸುಮ್ಮನೆ ಆದೆ ಅಷ್ಟೇ. ಅಷ್ಟರಲ್ಲಿ ಈ ಥರ ಹಿಂಗೆಲ್ಲ ಆಯಿತು ಅವ್ರದ್ದು ಪಾಪ. ಆಮೇಲೆ ಮನೆಗೆ ಒಂದು ಸಲ ಬಾ ಮುಂದಿನ ವಾರ ಅಂತ ಅಂದರು, ಹೋದೆ. ಭಾನುವಾರ ಬಾ ಅಂದರು, ಹೋದೆ ಬೆಳಗ್ಗೆನೆ. ಪಾಪ ಚೆನ್ನಾಗಿ ಮಾತಾಡ್ಸಿದ್ರು, ಮನೆಯೆಲ್ಲ ಕೂರಿಸಿ ಕಾಫಿ ಎಲ್ಲ ಕೊಟ್ಟರು. ಏನು ಮಾಡ್ತಿದ್ದೆ ಇದು ಹಿಂಗೆ, ಏನಾದ್ರು ವರ್ಕ್ ಇದ್ದರೆ ಹೇಳಿ ಬೇಕಾರೆ ಜೊತೆಯಲ್ಲಿ ಇರ್ತೀನಿ. ವರ್ಕ್ ಯಾವುದೂ ಇಲ್ಲ, ಇವನು ಎಲ್ಲ ಇದಾಯ್ತು ಕಣ, ಯೂನಿಟ್ ಎಲ್ಲ ಇತ್ತು, ಈಗೇನೂ ಇಲ್ಲ, ಬೇರೆ ಏನಾರು ನೋಡು, ಏನಾರು ಬೇರೆ ಏನಾರು ಮಾಡೋಣ, ಏನಾರು ಐಡಿಯಾ ಅಂದರು. ಅಷ್ಟೇ ನಾನು ಮುಂದಿನ ವಾರ ಶೂಟಿಂಗ್ ಹೋಗ್ತಿದ್ದೀನಿ, ರಾಯನ್ ಸಿಂಗ್ ಬಾಬು ಸರ್ದು ಅಂತ ಹೇಳಿದ್ರು. ಅದಾದಮೇಲೆ ಹಿಂಗೆ ಪಾಪ ಅವರು ಈ ಥರ ದೂರ ಆದರು ನಮ್ಮಿಂದ, ಆ ಥರ
ಓ, ನಿಮ್ದು ಅಷ್ಟು ಫ್ರೆಂಡ್ಶಿಪ್ ನಿಮ್ಮದು.
ಸಿಕ್ಕಾಬಿಟ್ಟೆ ಪಾಪ. ಈಗಲೂ ಸಿಕ್ಕಿಲ್ಲ ನಾನು ನೋಡಿ ಅವ್ರನ್ನ, ಆಯಿತು ಒಂದು ನಾಲ್ಕು ವರ್ಷ ಆಯಿತು ಲೈವ್ ನೋಡಿ ಅವ್ರನ್ನ. ಸಿಗಬೇಕು ಪಾಪ ಅವರು ಈಗ ಆದಷ್ಟು ಬೇಗ ಬಿಡುಗಡೆ ಆಗಿ ಬರಲಿ ಅನ್ನೋದೇ ನಮ್ಮ ಆಸೆ. ದೇವ್ರು ಒಳ್ಳೇದು ಮಾಡಲಿ ಅಷ್ಟೇ. ಅಪ್ಪು ಸರ್ದು ಹಿಂಗಾಯಿತು, ದರ್ಶನ್ ಸರ್ದು ಈ ಥರ ಆಯಿತು. ನಮಗೆ ಇದ್ದವರು ಇವರೇ ಜಾಸ್ತಿ ಅಟ್ಯಾಚ್ಮೆಂಟಲ್ಲಿ ಇದ್ದವರು. ಮಾಮೂಲಿ ಎಲ್ಲರೂ ಪಾಪ ಎಲ್ಲರೂ ಪರಿಚಯನೇ, ಅವ್ರವ್ರ ಕೆಲಸದಲ್ಲಿ ಅವ್ರು ಇರ್ತಾರೆ, ನಾವು ಹೋಗಿ ಡಿಸ್ಟರ್ಬ್ ಮಾಡೋದು ಒಳ್ಳೇದಲ್ಲ ಅನ್ನೋದು ನನ್ನ ಮನಸ್ಸು, ಸ್ವಲ್ಪ ಸ್ವಾಭಿಮಾನ ಹಿಂಗೆಲ್ಲ ಇದೆ. ಯಾರ ಹತ್ರನೂ ಹೋಗಿ ಒಂಥರ ಕೈ ಕಟ್ಕೊಂಡು ಆ ಥರ ಇದು ಮಾಡೋದು ಆ ಥರದ್ದೆಲ್ಲ ನಮಗೇನಿದ್ರು ಕೆಲಸ ಮಾಡ್ತೀವಿ, ನಮ್ಗೆ ಕೂಲಿ ಕೊಟ್ಟರೆ ಸಾಕು, ಬೇರೆ ಏನೂ ಆಸೆ ಇಲ್ಲ. ಈಗ ಡೈರೆಕ್ಷನ್ ಅದು ಇದು ಮಾಡ್ತಾಯಿದ್ದೀನಿ, ನೋಡೋಣ. ಈಗ ಕನ್ನಡ ಸಿನಿಮಾ ಸ್ವಲ್ಪ ಇಂಡಸ್ಟ್ರಿ ಸ್ವಲ್ಪ ಪರವಾಗಿಲ್ಲ, ಎಕಾ ಸಿನಿಮಾ, ಸು ಫ್ರಮ್ ಸೋ ಅದು ಇದೆಲ್ಲ ಬರ್ತಾಯಿದೆ, ಒಳ್ಳೊಳ್ಳೆ ಸಿನಿಮಾಗಳು. ಏನೋ ನಾಲ್ಕು ಜನಕ್ಕೆ ಅನ್ನ ಸಿಗಲಿ, ನಮಗೂ ಸೇರಿಸಿ.
ಕಾಫೀಲು ಟಿವಿಲು ಸ್ಟೋರಿಲು ನೀನೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama You tube Channel ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.